ಸಾಣೆಹಳ್ಳಿ ಕನಕಪೀಠದ ಈಶ್ವರಾನಂದ ಪುರಿಗೆ ಅಸ್ಪೃಶ್ಯತೆಯ ಶಾಕ್ ಆಗಿದೆ. ಜಾತಿ ವ್ಯವಸ್ಥೆ, ಆ ವ್ಯವಸ್ಥೆಯ ವಿರುದ್ಧ ಕನಕ ಗುರುಪೀಠದ ಸ್ವಾಮೀಜಿ ಕೆಂಡಕಾರಿದ್ದಾರೆ. Asianet Suvarna News ಜೊತೆ ಶಾಖಾ ಮಠದ ಸ್ವಾಮೀಜಿ ಮಾತನಾಡಿದ್ದಾರೆ. ಜಾತಿ ವ್ಯವಸ್ಥೆಯ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಏಕಾದಶಿಯ ದಿನ ಚನ್ನಕೇಶವ ದೇವಾಲಯಕ್ಕೆ ತೆರಳಿದ್ವಿ. ಗರ್ಭಗುಡಿಗೆ ನಮಗೆ ಪ್ರವೇಶ ಇರಲಿಲ್ಲ. ಪೂಜಾರಿಯ ಹೆಣ್ಣು ಮಕ್ಕಳು ಪ್ರವೇಶ ಮಾಡ್ತಾರೆ. ಒಂದು ಮಠದ ಮಠಾಧಿಪತಿಗಳಾಗಿ ಪ್ರವೇಶ ಇರಲಿಲ್ಲ. ಹೊರಗಡೆ ನಿಲ್ಲಿಸುವ ಜಾತಿ ವ್ಯವಸ್ಥೆ. ಸಹಸ್ರಾರು ಜನ ಬಂದಿದ್ದರಿಂದ ವಿವಾದ ಮಾಡದೆ ಬಂದೆವು, ಏನೂ ಮಾತನಾಡಲಿಲ್ಲ. ಯಾವುದೇ ಮಂದಿರ ಮಠದಲ್ಲಿ ಯಾರನ್ನೂ ಹೊರಗೆ ನಿಲ್ಲಿಸಬಾರದು, ಎಲ್ಲ ಕಡೆ ಮುಕ್ತ ಅವಕಾಶ ಇದ್ದಾಗ ಮಾತ್ರ ಸಮಾನತೆ ಮೂಡತ್ತೆ ಅಂತ ಶಾಖಾ ಮಠದ ಸ್ವಾಮೀಜಿಯವರು Asianet Suvarna News ಜೊತೆ ಮಾತನಾಡಿದಂತಹ ಸಂದರ್ಭದಲ್ಲಿ ಹೇಳಿದ್ದಾರೆ.
ತಂತ್ರಜ್ಞಾನ ಎಷ್ಟೇ ಮುಂದುವರೆದ್ರೂ ಕೂಡ ಅಸ್ಪೃಶ್ಯತೆ ಮತ್ತು ಅಸಮಾನತೆಯ ಜಾತಿ ವ್ಯವಸ್ಥೆ ಇನ್ನೂ ಕೂಡ ಜೀವಂತವಾಗಿರೋದು ನಿಜಕ್ಕೂ ಕೂಡ ದುರಂತ ಅಂತಲೇ ಹೇಳ್ಬೋದಾಗಿದೆ. ಇಂತಹ ಒಂದು ಕೆಟ್ಟ ಅನುಭವ ನಮ್ಮ ಹೊಸದುರ್ಗ ಕೆಲ್ಲೋಡ್ ಮಠದಲ್ಲಿರ್ತಕ್ಕಂಥ ಕನಕ ಗುರುಪೀಠದ ಈಶ್ವರಾನಂದಪುರಿ ಸ್ವಾಮೀಜಿಗಳಿಗೆ ಅನುಭವ ಆಗಿರ್ತಕ್ಕಂಥದ್ದು. ತುಂಬ ನೋವಿನಿಂದ ನಿನ್ನೆ ಅಂತರ್ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಹೇಳ್ಕೊಂಡಿರ್ತಕ್ಕಂಥದ್ದು. ನಮ್ಮ ಜೊತೆ ಅವರೇ ಇದ್ದಾರೆ ಸ್ವಾಮೀಜಿಗಳು, ಅವ್ರನ್ನೇ ಮಾತಾಡ್ತಾ ಹೋಗ್ತೀನಿ. ಬುದ್ಧಿ, ಏನಾಯ್ತು ಬುದ್ಧಿ ನಿಮ್ಗಂತ ನೋವಾಗಿದ್ದು, ನೋವನ್ನು ತೋಡ್ಕೊಂಡ್ರಿ, ಯಾವ ರೀತಿ ನೋವಾಯ್ತು ಬುದ್ಧಿ ಅಲ್ಲಿ?
ನಾವು ಬಾಗೂರು ಚೆನ್ನಕೇಶವ ದೇವಾಲಯಕ್ಕೆ ಭೇಟಿ ನೀಡಿದ್ವಿ. ಅಂದು ಪವಿತ್ರವಾಗಿರುವಂಥ ಒಂದು ವೈಕುಂಠ ಏಕಾದಶಿಯ ಸಂದರ್ಭ. ದೇವರ ದರ್ಶನಕ್ಕೆ ಹೋದಂಥ ನಾವೆಲ್ಲ ಪೂಜ್ಯರು. ಆ ಸಂದರ್ಭದಲ್ಲಿ ನಮ್ಮ ಭಗೀರಥ ಶ್ರೀಗಳಿದ್ದರು, ಕುಂಚಿಟಿಗ ಸಮಾಜದ ನಮ್ಮ ಶಾಂತಿವೀರ ಶ್ರೀಗಳಿದ್ದರು ಮತ್ತು ನಾವಿದ್ವಿ. ಗರ್ಭಗುಡಿಯ ಪ್ರಾಂಗಣದಲ್ಲಿ ಪೂಜಾರಿಯ ಹೆಣ್ಮಕ್ಳು ಒಳಗಡೆ ಪ್ರವೇಶ ಮಾಡ್ತಾರೆ. ಅದು ನಮಗೆ ಮಠಾಧಿಪತಿಗಳಿಗೆ ಹೊರಗಡೆ ನಿಲ್ಲಿಸಿ ದರ್ಶನ ಮಾಡಿಸುವಂಥ ಒಂದು ಜಾತಿಯ ಪದ್ಧತಿ ಮತ್ತು ಒಂದು ಅಸಮಾನತೆ ಅನ್ನುವಂಥದ್ದು ಇವತ್ತು ಕೂಡ ಆಚರಣೆಯಲ್ಲಿ ಇದೆಯಲ್ಲ, ಯಾವ ಕಾರಣಕ್ಕಾಗಿ ಈ ರೀತಿಯ ಒಂದು ಆಚರಣೆಗಳನ್ನ ಅವರು ಮಾಡ್ತಾರೆ ಅನ್ನುವಂಥದ್ದನ್ನು ನಮಗೆ ನೋಡಿ ತುಂಬ ಮನಸ್ಸಿಗೆ ಬೇಸರ ಆಯಿತು. ಮಠಗಳಿಗೆ, ಮಠದ ಸ್ವಾಮಿಗಳಿಗೆ ಅಸ್ಪೃಶ್ಯತೆಯ ಆಚರಣೆ ಇದೆ ಅನ್ನೋದಾದರೆ, ಇನ್ನು ಸಾರ್ವಜನಿಕರಲ್ಲಿ, ಜನಸಾಮಾನ್ಯರಲ್ಲಿ ಯಾವ ರೀತಿಯ ಭಾವನೆಗಳನ್ನು ಇವರು ಮಾಡ್ಬೋದು ಅನ್ನೋದನ್ನು ನಾವು ಕಣ್ಣಾರೆ ಕಂಡಂಥ ದೃಶ್ಯ ಇದು.
ಏಕಾದಶಿ ದಿನದಂದೇ ನರಕ ತೋರಿಸ್ಬಿಟ್ರು ಅಂತ ನೋವಲ್ಲಿ ಹೇಳಿದ್ರು ಬುದ್ಧಿ. ನೀವೇನಾದ್ರೂ ಹೇಳಿದ್ರ ಬುದ್ಧಿ ಗರ್ಭಗುಡಿಗೆ ಅವ್ರು ಏನು ಹೇಳಿದ್ರು ನೀವು ಕೇಳಿದಾಗ ಅಂತ?
ಇಲ್ಲಿ ನಾವು ಇದನ್ನು ಪ್ರಶ್ನೆ ಮಾಡಲಿಲ್ಲ. ಯಾಕೆ ಅಂದರೆ ಅಲ್ಲಿ ಸಹಸ್ರಾರು ಜನ ದರ್ಶನಕ್ಕೆ ಬಂದಂಥ ಸಂದರ್ಭದೊಳಗಡೆ ನಾವು ಇದನ್ನು ವಿವಾದ ಮಾಡಬಾರ್ದು, ಸಮಸ್ಯೆ ಮಾಡಬಾರ್ದು ಹಾಗೆ ಅಂಥೇಳಿನೇ ನಾವು ಮೂರು ಜನ ಪೂಜ್ಯರು ನಾವು ವಾಪಸ್ ಇದನ್ನು ಮಠಕ್ಕೆ ಬಂದ್ವಿ. ಆದರೆ ಇದನ್ನು ನಿನ್ನೆ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಸಂದರ್ಭದಲ್ಲಿ ನಾವು ಇದನ್ನು ಪ್ರಸ್ತಾಪ ಮಾಡಿದ್ವಿ. ಇವತ್ತು ಕೂಡ ರಾಜ್ಯದಲ್ಲಿ ಮಠಗಳಲ್ಲಿ ಮತ್ತು ಮಂದಿರಗಳಲ್ಲಿ ಅಸಮಾನತೆಯನ್ನು, ಜಾತಿಯ ತಾರತಮ್ಯವನ್ನು ಅನುಸರಿಸುವಂಥ, ಇನ್ನೂ ಆಚರಣೆಯಲ್ಲಿ ಇಟ್ಕೊಂಡಿರುವಂಥ ವ್ಯವಸ್ಥೆ ಇರೋದನ್ನು ಗಮನಿಸಿದರೆ ಬಹುಶಃ ಇದು ಬದಲಾಗಬೇಕು ಅನ್ನುವಂಥದ್ದು. ಆ ಬದಲಾವಣೆಗೆ ಎಲ್ಲರೂ ಕೂಡ ತೆರ್ಕೊಳ್ಬೇಕು, ಪರಿವರ್ತನೆಯ ಹಾದಿಯಲ್ಲಿ ಮಠ ಮಂದಿರಗಳು ನಿಂತ್ಕೊಳ್ಬೇಕು ಅನ್ನುವಂಥ ವಿಚಾರದಲ್ಲಿ ಇದನ್ನು ನಾವು ಚರ್ಚೆ ಮಾಡಿದ್ವಿ.
ಈ ಹಿಂದೆನೂ ಕೂಡ ಅದೇ ಚೆನ್ನಕೇಶವ ದೇವಸ್ಥಾನಕ್ಕೆ ಹೋದಾಗ ಶುಚಿ ಮಾಡಿದ್ರು, ತೊಳೆದಿದ್ರು ನಾವು ಹೋಗಿ ಬಂದ ಮೇಲೆ ಅಂತ, ಅದು ಯಾವಾಗ ಬುದ್ಧಿ ಆಗಿದ್ದು?
ಭಾಳ ವರ್ಷಗಳ ಹಿಂದೆ, ಸುಮಾರು ಒಂದು ಹತ್ತಾರು ವರ್ಷಗಳ ಹಿಂದೆ ನಾನು ಆ ದೇವಾಲಯಕ್ಕೆ ಹೋದಾಗ ನಾವು ಅಕಸ್ಮಾತು ಗರ್ಭಗುಡಿ ಪ್ರವೇಶ ಮಾಡಿದಾಗ ನಾನು ವಾಪಸ್ ಮಠಕ್ಕೆ ಬಂದ ಮೇಲೆ ಆ ಊರಿನ ಗ್ರಾಮಸ್ಥರು ಹೇಳಿದ್ರು, ಯಾರೋ ಇಲ್ಲ ಬುದ್ಧಿ ದೇವಾಲಯನ ಸ್ವಚ್ಛ ಮಾಡಿದರು, ತೊಳೆದ್ರು ಹಾಗೆ ಅಂತೇಳಿ. ಕುರುಬ ಸ್ವಾಮಿಗಳು ದೇವಾಲಯ ಪ್ರವೇಶ ಮಾಡಿದ್ರು ಅನ್ನೋ ಕಾರಣಕ್ಕೆ ದೇವಾಲಯ ತೊಳೆದ್ರು ಅಂತ ಏನು ಕೇಳ್ಪಟ್ವಿ ನಾವು. ನಮಗೊಂದು ರೀತಿ ಭಾಳ ವರ್ಷ ಆಗಿರಬೇಕು ದೇವಸ್ಥಾನ ತೊಳೆದಿರಲಿಲ್ಲೇನೋ, ನಾನು ಪ್ರವೇಶ ಮಾಡಿದ ತೊಳೆದ್ರು ಅನ್ನುವಂಥದ್ದು ಒಂದು ರೀತಿಯ ಮನಸ್ಸಿಗಿದಾದರೆ, ಇನ್ನೂ ಈ ಅಸಮಾನತೆಯ ಜಾತಿಯ ವ್ಯವಸ್ಥೆ ಪೋಷಿಸುವಂಥ ಮನಸ್ಸುಗಳು ಇದಾವಲ್ಲ ಅನ್ನುವಂಥ ಬೇಸರ ಆಯಿತು ಹಾಗೆ ಅಂತೇಳಿ ಇದು ಹೋಗಬೇಕು ಸಮಾಜದಲ್ಲಿ.
ಈ ಒಂದು ಘಟನೆಗೆ ಸಂಬಂಧಪಟ್ಟಂಗೆ ಮುಜರಾಯಿ ಇಲಾಖೆ, ಯಾಕೆಂದ್ರೆ ದೇವಸ್ಥಾನ ಮುಜರಾಯಿ ಇಲಾಖೆ ಅಂಡರ್ ಬರ್ತದೆ, ಅವರ ಸಚಿವರ ಗಮನಕ್ಕೆ ತರ್ತಕ್ಕಂಥದ್ದು, ಜಾಗೃತಿ ಮೂಡಿಸ್ತಕ್ಕಂಥ ಕಾರ್ಯಗಳಿಗೆ ಏನಾದರೂ ನೀವೊಂದು ರೀತಿ ಹೇಳ್ತಕ್ಕಂಥ ಪತ್ರ ಬರ್ತಕ್ಕಂಥ ಅವರಿಗೆ ಸೂಚನೆ ನೀಡ್ತಕ್ಕಂಥದ್ದು ಏನಾದರೂ ಕೊಡೋಕ್ಕಾಗುತ್ತಂತ?
ಇಲ್ಲಿ ನಾವು ತಾಲೂಕು ಆಡಳಿತಕ್ಕೆ ಹೇಳಲಿಕ್ಕೆ ಬಯಸ್ತೀವಿ ನಿಮ್ಮ ಮೂಲಕ, ಮಾಧ್ಯಮದ ಮೂಲಕ. ಈ ರೀತಿಯ ಮುಜರಾಯಿ ದೇವಾಲಯಗಳಲ್ಲಿ ಜಾತಿ ಪದ್ಧತಿ, ಅಸಮಾನತೆ, ಅಸ್ಪೃಶ್ಯತೆ ಇರೋದು ಕಂಡು ಬಂದರೆ ತಕ್ಷಣ ಅಧಿಕಾರಿಗಳು ಆ ದೇವಾಲಯಕ್ಕೆ ಭೇಟಿ ನೀಡಿ ಆ ರೀತಿಯ ಆಚರಣೆಗಳ ಅವಕಾಶ ಮಾಡಿಕೊಡದ ಹಾಗೆ ಒಂದು ಮುನ್ನೆಚ್ಚರಿಕೆಯನ್ನು ವಹಿಸುವಂಥ ಅವಶ್ಯಕತೆ ಇದೆ. ನಾವು ಅದನ್ನು ಅಧಿಕಾರಿಗಳಿಗೆ ಹೇಳ್ತೀವಿ ಅನ್ನೋದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ರಾಜ್ಯದಲ್ಲೂ ಕೂಡ ಕೆಲ ಕಡೆ ಜನಸಾಮಾನ್ಯರಿಗೆ ಈ ರೀತಿ ಅನುಭವ ಆಗ್ತಕ್ಕಂಥದ್ದು ಸರ್ವೇ ಸಾಮಾನ್ಯ ಬುದ್ಧಿ. ಆದರೆ ಲೋಕ ಕಲ್ಯಾಣಕ್ಕಾಗಿ ತಮ್ಮ ಸೇವೆಯನ್ನು ಮಾಡ್ತಕ್ಕಂಥ ಮಠಾಧೀಶರಿಗೆ ಈ ರೀತಿ ಅನುಭವ ಆದಾಗ ಎಲ್ಲೋ ಒಂದು ಕಡೆ ನೋವಾಗುತ್ತೆ ಅಲ್ಲ ಬುದ್ಧಿ?
ನಾನು ನನ್ನ ಅನುಭವದ ಮಾತುಗಳನ್ನಷ್ಟೇ ನಾನು ಹೇಳಿದ್ದೀನಿ ಅಂತೆಲ್ಲ.
ಇದಿಷ್ಟು ಹೊಸದುರ್ಗ ಶಾಖಾ ಮಠದ ಈಶ್ವರಾನಂದಪುರಿ ಸ್ವಾಮೀಜಿಗಳ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಶ್ರೀನಿವಾಸ್ ಜೊತೆ ಕಿರಣ್ ಎಲ್ ತೊಡರ್ನಾಳ್, Asianet Suvarna News, Chitradurga.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.